ನಮಸ್ಕಾರ, ನಾನು ಪ್ರಸನ್ನ ದೊಡ್ಡಗುಣಿ, Chalukya Newsಗೆ ಸ್ವಾಗತ. ನಾನು DCM ಆಗಿ ಬಂದಿಲ್ಲ, ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಹೇಳಿ D.K. Shivakumar ಅವರು ನೊಣವಿನಕೆರೆಯ ಜಾತ್ರೆಯಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ನೊಣವಿನಕೆರೆಯ ಸೋಮೇಶ್ವರ ದೇವರು ಹಾಗೂ ಅಜ್ಜಯ್ಯ ಎಂದರೆ ಅವರಿಗೆ ಅತ್ಯಂತ ಹೆಚ್ಚಿನ ಶ್ರದ್ಧೆ ಮತ್ತು ಭಕ್ತಿ. ಅಜ್ಜಯ್ಯನವರ ಮಾತನ್ನ ಕೇಳಿಯೇ ಎಲ್ಲ ಕೆಲಸವನ್ನ ಮಾಡುವಂತಹ DCM ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಸಾಕಷ್ಟು ಬದಲಾವಣೆ ಕಾಣ್ತಾ ಇದ್ದೆ. ಎಲ್ಲ ಒಂದ್ ಕಡೆ 2.5 ವರ್ಷವಾದ ಮೇಲೆ ಸಿಎಂ ಬದಲಾವಣೆಯ ಗುಮ್ಮ ಇಡೀ ರಾಜ್ಯಾದ್ಯಂತ ತುಂಬಿದಂತಹ ಹಿನ್ನೆಲೆಯಲ್ಲಿ ದೆಹಲಿಗೆ ಹೋಗಿ ಬಂದಂತಹ D.K. Shivakumar ಅವರು ನೇರವಾಗಿ ನೊಣವಿನಕೆರೆ ಅಜ್ಜಯ್ಯನವರ ಬಳಿಗೆ ಬಂದು ಆಶೀರ್ವಾದವನ್ನ ಪಡೆದಿದ್ದಾರೆ. ದೇವರಲ್ಲಿ ಒಳ್ಳೆಯ ಧ್ಯಾನವನ್ನ ಕೂಡ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ಒಂದಷ್ಟು ಬಜೆಟ್ನ ನಂತರ ಬದಲಾವಣೆ ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಕಳೆದ 2-3 ದಿನಗಳನ್ನು ನೋಡ್ತಾ ಹೋದ್ರೆ ಶಿವರಾತ್ರಿಯ ನಂತರದಲ್ಲಿಯೇ ಪಟ್ಟ ಕಟ್ಟುತ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದೇನೇ ಆಗಿದ್ರು ಕೂಡ ನೊಣವಿನಕೆರೆಗೆ ಬಂದಂತಹ D.K. Shivakumar ಮಾತ್ರ ನಾನು ಇಲ್ಲಿಗೆ DCM ಆಗಿ ಬಂದಿಲ್ಲ, ಅಜ್ಜಯ್ಯನವರ ಸೇವಕನಾಗಿ ಬಂದಿದ್ದೇನೆ, ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅನ್ನುವ ಮಾತುಗಳನ್ನ ಆಡಿದ್ದಾರೆ.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಈ ಪವಿತ್ರವಾದಂಥ ನಮ್ಮ ಅಜ್ಜನ ಜಾತ್ರೆಯಲ್ಲಿ ಪಾಲ್ಗೊಂಡಿರುವುದೇ ನಮ್ಮೆಲ್ಲರ ಭಾಗ್ಯ. ವೇದಿಕೆ ಮೇಲೆ ಶ್ರೀಗಳು, ನಮ್ಮ ಕಾಡಸಿದ್ದೇಶ್ವರದ ಮಠದ ಶ್ರೀಗಳು ಇವತ್ತು ಸುಮಾರು 12 ಗಂಟೆಯಿಂದ ನಿಮ್ಮನ್ನೆಲ್ಲ ಇಲ್ಲಿ ಕಾಯಿಸ್ಕೊಂಡು ಕೂತಿದ್ದಾರೆ. ಶ್ರೀಗಳವರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ವೇದಿಕೆಯಲ್ಲಿರುವಂತ ಎಲ್ಲ ಹಿರಿಯ ಹಾಗೂ ಕಿರಿಯ ಶ್ರೀಗಳ ಎಲ್ಲ ಪಾದಗಳಿಗೆ ನನ್ನ ನಮಸ್ಕಾರವನ್ನು ಅರ್ಪಿಸಿ, ಶಾಸಕ ಮಿತ್ರರಂತ ಸದಾಕ್ಷಿ ಅವರಿಗೆ ನನ್ನ ನಮಸ್ಕಾರ ತಿಳಿಸಿ, ಮಾಜಿ ಶಾಸಕರಾದಂಥ ನಮ್ಮ ನಂಜಾಮರಿ ಅವರಿಗೆ ನನ್ನ ನಮಸ್ಕಾರ ತಿಳಿಸಿ, ಸುಮಾರು 12 ಗಂಟೆಗಳಿಂದ ಈ ಕಾರ್ಯಕ್ರಮಕ್ಕೆ ಸಭೆಗೆ ಶೋಭೆ ತರಂತ ತಾವೆಲ್ಲ ಭಕ್ತಾದಿಗಳಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸಿ, ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿ ಪಾಲ್ಗೊಂಡಿದ್ದೇವೆ. ಬಹಳ ವರ್ಷದಿಂದ ಇನ್ನು 233ನೇ ವಾರ್ಷಿಕ ಈ ಕಾರ್ಯಕ್ರಮ ನಡೀತಾ ಇದೆ.
18ನೇ ವರ್ಷದ ಪುಣ್ಯಾರಾಧನೆ ಕೂಡ ನಡೀತಾ ಇದೆ. ಮಧ್ಯದಾರಿಯಲ್ಲಿ ನಮ್ಮ ಈ ಮಠದ ಭಕ್ತರಾದಂಥ ಚಲುವರಾಯ ಸ್ವಾಮಿಯವರು ಕೂಡ ಭೇಟಿ ಮಾಡಿದೆ. ಇವತ್ತು ಬೆಂಗಳೂರಿನಲ್ಲಿ ಇಂಟರ್ನ್ಯಾಷನಲ್ ಡ್ಯಾಮ್ ಸೇಫ್ಟಿ ಕಾರ್ಯಕ್ರಮ ನನ್ನ ಮುಖಂಡತ್ವದಲ್ಲೇ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ. ನಾನು ಬರಕ್ಕೆ ಆಗ್ತಿರ್ಲಿಲ್ಲ, ಬರಬಾರ್ದು ಅಂತನೂ ತೀರ್ಮಾನ ಮಾಡಿಕೊಂಡಿದ್ದೆ. ಬರಬಾರ್ದು ಅಂದ್ರೆ ಕಾರ್ಯಕ್ರಮದ ಒತ್ತಡದಿಂದ. ನಾವೆಲ್ಲ ಇವತ್ತು ನಮ್ಮ ಸರ್ಕಾರ, ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಇವತ್ತಿಗೆ 1000 ವರ್ಷ 1000 ದಿನ ಆಗಿದೆ. ಆ ದಿನದಿಂದ ನಾವು ಹಾವೇರಿಲಿ ಕಾರ್ಯಕ್ರಮ ಇಟ್ಕೊಂಡಿದ್ದು. ಈ ಡ್ಯಾಮ್ ಸೇಫ್ಟಿ ದಿನ ಅಂತೇಳಿ ಆಚರಣೆ ನಡೀತಾ ಇದೆ. ಈ ಎಲ್ಲ ಅಣೆಕಟ್ಟುಗಳು ನಮ್ಮ ರಾಜ್ಯದಲ್ಲಿ 238 ಅಣೆಕಟ್ಟುಗಳಿದೆ. ಇಡೀ ಭಾರತದಲ್ಲೇ 6,000 ಚಿಲ್ಲರೆ ಅಣೆಕಟ್ಟಿದೆ. ಇದ್ರ ಬಗ್ಗೆ, ಡ್ಯಾಮ್ ಸೇಫ್ಟಿ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ಮಾಡಲಿಕ್ಕೆ ಇವತ್ತು ಇಡೀ ವಿಶ್ವದ ಅನೇಕ ನಾಯಕರುಗಳು ಡ್ಯಾಮ್ ಸೇಫ್ಟಿಗೆ ಸಂಬಂಧಪಟ್ಟಂತ ಇಂಜಿನಿಯರ್ಗೂ ಕೂಡ ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ನಾನು ಅದನ್ನು ಉದ್ಘಾಟನೆ ಮಾಡಿ, ನಾನು ಮುಖ್ಯಮಂತ್ರಿಗಳು ಒಂದು 5 ನಿಮಿಷ ಮುಖ ತೋರಿಸ್ಬಿಟ್ಟು ದೇವರ ಆಶೀರ್ವಾದವನ್ನು ಪಡ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ಹೋಗೋಣ ಅಂತೇಳಿ ಮಾತ್ರ ಇಲ್ಲಿಗೆ ಬಂದಿದ್ದೇನೆ. ಸೊ ಇವತ್ತು ನಮ್ಮ ಗಂಗಾಧರಜ್ಜನ ಪಾದಗಳ ಕಮಲಗಳಿಗೆ ನನ್ನ ಕೋಟಿ ನಮಸ್ಕಾರಗಳು. ಏಕೆಂದ್ರೆ ನಮ್ಗೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ಬುದ್ಧಿವಂತಿಕೆ ಜೊತೆಯಲ್ಲಿ ಹೃದಯವಂತಿಕೆಯನ್ನು ಕೂಡ ಇರಬೇಕು. ನೀವು ಹೃದಯವಂತಿಕೆಯನ್ನ ತೋರಿಸ್ಬಿಟ್ಟು ಇಷ್ಟೊತ್ತು ಈ ಸಮಾರಂಭ, ಈ ಧರ್ಮಸಭೆ ಚೆನ್ನಾಗಿ ನಡೀಲಿ ಅಂತೇಳಿ ತಾವೆಲ್ಲ ಕಾಯ್ಕೊಂಡು ಕೂತಿದ್ದೀರಿ. ಸೊ ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಮನುಷ್ಯನಿಗೆ ತೃಪ್ತಿ ಇರ್ತದೆ. ಬೇಡುವಾಗ ಭಿಕ್ಷುಕನಾಗು, ಕೊಡುವಾಗ ದಾನಿಯಾಗು, ಬೇಡಿ ಕುಗ್ಗಬೇಡ, ಕೊಟ್ಟು ಕೊರಗಬೇಡ ಅಂತೇಳಿ. ಹಂಗೆ ನಿಮ್ಗೆ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಲ್ಲ, ಈ ಮಠದ ಒಬ್ಬ ಭಕ್ತನಾಗಿ, ಶ್ರೀಗಳ ಒಬ್ಬ ಶಿಷ್ಯನಾಗಿ, ಅಜ್ಜನ ಒಬ್ಬ ಅನುಯಾಯಿಯಾಗಿ ನೀವು ಕೂಡ ನಿಮ್ದೆಲ್ಲರೂ ಕೂಡ ಸೇವೆ ಅವಶ್ಯಕತೆ ಇದೆ. ಸೊ ಕೈ ತುಂಬಿ ದಾನವನ್ನ ಮಾಡಿ ಆ ಗುರುಭವನ ಕಟ್ಟಿ ಜನರ ಕಲ್ಯಾಣಕ್ಕೆ ಅನುಕೂಲ ಆಗುವಂತ ಕೆಲಸಕ್ಕೆ ತಾವೆಲ್ಲ ಕೂಡ ಹೃದಯ ಶ್ರೀಮಂತಿಕೆಯನ್ನ ತೋರಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಈ ಒಂದು ಧರ್ಮ ಸಭೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಏಕೆಂದ್ರೆ ಹಿರಿಯರು ಹೇಳಿದ್ದಾರೆ, ಮನೆ ಹುಷಾರೋ ಮಠ ಹುಷಾರೋ ಅಂತ. ನಿಮ್ಮ ಮನೆಯನ್ನ ನೀವು ಯಾವ ರೀತಿ ಕಾಪಾಡ್ತೀರಿ ಆ ರೀತಿ ನಿಮ್ಮ ಮಠವನ್ನು ಕೂಡ ನೀವು ಕಾಪಾಡಬೇಕು.
ನಾವೆಲ್ಲ ಗುರುವೇ ನಮ್ಮ ಸಾಕ್ಷಾತ್ ದೇವರು.
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
40 ಎಕರೆಗಳ ಪ್ರೀಮಿಯಂ ಲೇಔಟ್.
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ 60 ಫೀಟ್ ವೈಡ್ ರೋಡ್ ವ್ಯವಸ್ಥೆ, underground drainage, 24 hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya news, ಜನರಿಗೋಸ್ಕರ.